ಆದರೆ ಇಲ್ಲಿ ಆ ಒಂದು ಸಮಸ್ಯೆನೂ ಕೂಡ ನಾವು ಅವ್ರ ಗಮನಕ್ಕೆ ತಂದಿದ್ದೀರಿ ಇಲ್ಲ ಸರ್ ಅದನ್ನು ಕೂಡ ಹಿಂದೆ ಬಂದು ಸರ್ಟಿಫೈ ಮಾಡಿದ್ದಾರೆ ಈ ರೇಟು ಎಪ್ಪತ್ತು ವರ್ಷ ಇರುತ್ತೆ ಅಂತ ಹೇಳಿದ್ದಾರೆ ಅನ್ನೋ ದೃಷ್ಟಿಯಿಂದ ನಾವು ಬಿಟ್ಟಿದ್ವಿ ಅಂತ ಏನೇ ಆದರೂ ತಪ್ಪು ತಪ್ಪೆ ಅದಕ್ಕೆ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ ಇದೊಂದು ಈ ಮಟ್ಟದಲ್ಲಿ ಯಾಕಂದರೆ ಯಾರು ಇನ್ಸ್ಪೆಕ್ಷನ್ ಮಾಡಿದ್ರು ಯಾರು ಸರ್ಟಿಫೈ ಮಾಡಿದ್ರು ಇದೆಲ್ಲನೂ ಕೂಡ ಇಂಪಾರ್ಟೆಂಟೆ ಹೋಗಿದೆ ನಾನು ಹೇಳ್ದು ಒಂದು ಟಿ ಎಮ್ ಸಿಗೆ ಎಂಟು ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ ನಾವು ರಾಜ್ಯ ಸರ್ಕಾರ ಇವತ್ತು ಪೇ ಮಾಡ್ತಾ ಇದ್ವಿ ಮಾರಾಟ ಅದರಿಂದ ನೀರಿಗೆ ಬೆಲೆ ಬೆಲೆ ಕಟ್ಟೋಕ್ಕಾಗಲ್ಲ ನೀರಿಗೆ ನಾವು ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ ಅದು ಗಂಗೆ ಇದ್ದಂಗೆ ಅದು ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ ರೈತ ಮುಖ್ಯ ಬೆಳೆ ಮುಖ್ಯ ಅನ್ನ ಮುಖ್ಯ ನಮಗೆ ಸರ್ ಕಳೆದ ಹತ್ತು ವರ್ಷಗಳಿಂದ ನವಲಿ ಜಲಾಶಯ ಮಾಡಬೇಕಂತ ಒಂದು ಬೇಡಿಕೆ ಇದೆ ಸರ್ ಅದಕ್ಕೆ ಅನುದಾನ ಕೂಡ ರಿಲೀಸ್ ಮಾಡ್ತಾರೆ ಬಟ್ ಅದು ಕಾಮಗಾರಿ ಆಗಂಗಿಲ್ಲ ಒಂದು ವೇಳೆ ನವಲಿ ಜಲಾಶಯ ಆಗಿದ್ರೆ ಅಟ್ಲೀಸ್ಟ್ ಈಗ ಹೋಗ್ತಕ್ಕಂಥ ಸಂಗ್ರಹ ಮಾಡಬಹುದಾಗಿತ್ತು ನೋಡಿ ನವಲಿ ಜಲಾಶಯ ಆಗ್ಬೇಕಾದ್ರೆ ನಮ್ಮ ಮೂರೂ ರಾಜ್ಯಗಳ ಚರ್ಚೆ ಆಗಬೇಕು ಅದನ್ನು ಒಮ್ಮಾಯರ್ ಇದ್ದಾಗ ಒಂದಸರಿ ಅದನ್ನು ಕೂಡ ಚರ್ಚೆ ಆಗಿ ಅದನ್ನು ಕೂಡ ಪ್ರೋಸೆಸ್ ಮಾಡಿದ್ರು ಅದೇ ನಿಮ್ಮದು ಅದನ್ನು ಒಮ್ಮಾಯರ್ ಅವರು ಮಾತಾಡ್ತಿದ್ದಾರೆ ಅಂತ ಕೇಳಿದ್ರು ಈಗ ನೀವು ಕೇಳಿದ್ರಿ ಅಧಿಕಾರಿಗಳಿಂದ ಏನು ಉತ್ತರ ಬಂತು ಸರ್ ಈಗ ತಾನೇ ನೀವು ಅದನ್ನು ಚರ್ಚೆ ಮಾಡ್ತೀರಿ ಅಧಿಕಾರಿಗಳು ಸ್ವಲ್ಪ ಜಾರಿಗೆ ಉತ್ತರವನ್ನು ಕೊಟ್ಟಿದ್ದಾರೆ ಇಲ್ಲ ಚೆಕ್ ಮಾಡಿದ್ರಿ ಎಲ್ಲ ಕರೆಕ್ಟಾಗಿತ್ತು ಸಡನ್ನಾಗಿ ಕಿತ್ತೋಗಿದೆ ಅಂತ ಹೇಳ್ತಾ ಇದ್ದಾರೆ ಅದನ್ನು ನಾನು ಹೇಳ್ತಾ ಇರೋದು ಅದಕ್ಕೆ ಸರ್ಕಾರಕ್ಕೆ ಇದ್ರ ಬಗ್ಗೆ ಯಾರೋ ಎಕ್ಸ್ಪರ್ಟ್ಸ್ ಇರ್ತಾರಲ್ಲ ಅದರಿಂದ ಒಂದು ತನಿಖೆ ಅಂತೂ ಆಗೇಬೇಕು ಇಲ್ಲಾಂದ್ರೆ ಈ ಥರ ಇನ್ನೂ ಬೇರೆ ಬೇರೆ ಗೇಟು ಇದೆಯಲ್ಲ ಇದೊಂದೇ ಗೇಟಲ್ಲ ಅದನ್ನು ಉದವನ ಸೇಫ್ಟಿ ಅಂತ ನಾನು ಕೇಳಿದ್ದೀನಿ ಅವ್ರಿಗೆ ಸೇಫ್ಟಿ ಅಂತ ಹೇಳಿದ್ದಾರೆ ಆದರೆ ಅವ್ರ ಸೇಫ್ಟಿನ ನಾವು ನಂಬೋಕ್ಕಾಗಲ್ಲ ಉಳಿದಂಥ ಗೇಟ್ಗಳನ್ನು ಕೂಡ ಸೇಫ್ಟಿನ ಅಲ್ಲ ಅನ್ನೋದನ್ನು ಕೂಡ ಯಾಕೆಂದರೆ ಬೊಮ್ಮಾಯಿಯವರು ಹೇಳಿರೋದ್ರಿಂದ ಮೂವತ್ತೈದು ನಲವತ್ತು ವರ್ಷ ಅಂತ ಉಳಿದು ಸೇಫ್ಟಿನ ಅಲ್ಲ ಅನ್ನೋದು ಕೂಡ ತಜ್ಞರಿಂದ ಪರಿಶೀಲನೆ ಆಗಬೇಕು ಒಂದ್ ಗೇಟ್ ಹೋಗಿದೆ ಇನ್ನೊಂದು ಗೇಟ್ ಏನಾನ ಹೆಚ್ಚು ಕಮ್ಮಿ ಆದ್ರೆ ಇನ್ನೊಂದು ಸಮಸ್ಯೆ ದೊಡ್ಡ ಸಮಸ್ಯೆ ಮಾತಾಡ್ಬಿಟ್ಟು ಅಮ್ಮ